Hello everyone, welcome to Aduge T V. ಇವತ್ತು ನಾನು ತೋರಿಸ್ತಾ ಇರುವಂಥದ್ದು ಮೊಳಕೆ ಹೆಸರು ಕಾಳಿನ ದೋಸೆ. ಅದಕ್ಕೆ ಬೇಕಾಗಿರೋದು ಒಂದು ಕಪ್ ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ, ಚೆನ್ನಾಗಿ ತೊಳೆದು. ಇಡೀ ರಾತ್ರಿ ನೆನೆಸ್ಬೇಕು, ಇಲ್ಲ ಎಂಟು ಗಂಟೆಗಳ ಕಾಲ ನೆನೆಸ್ಬೋದು. ಅದಾದ ನಂತರ ನೆನೆಸಿರೋ ಅಕ್ಕಿನ ಒಂದು ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಮತ್ತು ಈಗ ನೆಕ್ಸ್ಟು ಮೊಳಕೆ ಕಾಳು ಹಾಕ್ಕೊಳ್ತಾ ಇದ್ದೀನಿ, ಹೆಸರು ಕಾಳು, ಮೊಳಕೆ ಹೆಸರು ಕಾಳು. ಅದಾದ ನಂತರ ಅನ್ನ ಉಳಿದಿದ್ರೆ ಅನ್ನ ಹಾಕೋಬಹುದು, ಇಲ್ಲಾಂದರೆ ಅವಲಕ್ಕಿನೂ ಹಾಕ್ಕೊಳ್ಬಹುದು. ನೆಕ್ಸ್ಟ್ ಉಪ್ಪು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಹಸಿಮೆಣಸಿನ್ಕಾಯಿ ಹಾಗೂ ಸ್ವಲ್ಪ ಶುಂಠಿ, ಇದಿಷ್ಟು ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ನೋಡಿ, ಈ ರೀತಿ ರುಬ್ಕೋಬೇಕು. ಸೊ ಹಿಟ್ಟು ರೆಡಿ ಇದೆ. ನೆಕ್ಸ್ಟು ಇವಾಗ ನಾನು ತವಾ ಮೇಲೆ ದೋಸೆ ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬಾ ಪ್ರೋಟೀನಲ್ಲಿ ರಿಚ್ ಇರುತ್ತೆ, ಹಾಗಾಗಿ ಅವಾಗವಾಗ ಮಾಡ್ಕೊತಿದ್ರೆ ತುಂಬ ಚೆನ್ನಾಗಿರುತ್ತೆ. ಟೇಸ್ಟು ಕೂಡ ಮಾಮೂಲಿ ದೋಸೆ ಬೇಕು ಅನ್ಸೋದೇ ಇಲ್ಲ, ಇದೇ ಚೆನ್ನಾಗಿರುತ್ತೆ. ನೋಡಿ, ಇಷ್ಟೇ ದೋಸೆ ಎರಡು ಸೈಡ್ ಬೇಯಿಸಿದ್ರೆ ಸೂಪರಾಗಿ ಆಗುತ್ತೆ.